ಓಂ ಶ್ರೀ ಗುರುಗಣಾಧಿಪತಯೇ ನಮಃ. ಶ್ರೀಧರಾಯ ನಮೋ ನಮಃ. ನಮಶ್ಚಂಡಿಕಾಯಿ. ಭಗವತಿ ಮಹಾ ಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಸ್ವರೂಪಿಣಿ ದುರ್ಗಾ ಎಂಬುದಾಗಿ ವಿಶೇಷವಾಗಿ ನವರಾತ್ರಿಯಲ್ಲಿ ಆರಾಧಿಸ್ತಾ ಇರುವಂತಹ ಮಹಾದೇವಿ ಎಲ್ಲ ಭಜಕ ಭಾವುಕ ಭಕ್ತರಿಗೆ ಸನ್ಮಂಗಲಗಳನ್ನುಂಟು ಮಾಡಲಿ ಎಂಬುದಾಗಿ ಆ ಭಗವತಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಇವತ್ತಿನ ದಿನ ಸಪ್ತಮಂ ಕಾಳರಾತ್ರಿಶ್ಚ ಅಂತ ಹೇಳಿದ ಹಾಗೆ ಕಾಳರಾತ್ರಿ ದೇವಿಯನ್ನು ಪೂಜೆ ಮಾಡುವಂತಹದ್ದು. ಕಾಳರಾತ್ರಿ ದೇವಿ ಶುಂಭ ಮತ್ತು ನಿಶುಂಭ ರಾಕ್ಷಸರೊಂದಿಗೆ ಯುದ್ಧ ಮಾಡ್ತಾ ಇರುವಂತಹ ಕಾಲದಲ್ಲಿ ಬಂದಂತಹ ರಕ್ತ ಬೀಜನನ್ನು ನಾಶ ಮಾಡುವಾಗ ಕಾಳರಾತ್ರಿಯಾಗಿ ತನ್ನ ಅವತಾರವನ್ನು ತೋರಿದಂತಹದ್ದು. ಆ ಕಾಳರಾತ್ರಿ ದೇವಿಯನ್ನ ನಾವು ಪೂಜೆ ಮಾಡುವುದು ಏನೆಂದು ಅಂದ್ರೆ ರಕ್ತಬೀಜ ದೇವಿ ದುರ್ಗಾ ಎಂಬುದಾಗಿ ಆಕೆಯನ್ನು ಪೂಜೆ ಮಾಡುವಂತಹದ್ದು. ರಕ್ತಬೀಜನನ್ನು ನಾಶ ಮಾಡಿದ್ದರಿಂದಾಗಿ ಆಕೆಗೆ ರಕ್ತಬೀಜ ಸಂಹಾರಿಣಿ ಎಂಬುದಾಗಿ ಒಂದು ವಿಶೇಷವಾದಂತಹ ಹೆಸರು ಪ್ರಾಪ್ತಿಯಾದಂತಹದ್ದು. ಹೀಗೆ ರಕ್ತಬೀಜನನ್ನು ನಾಶ ಮಾಡುವುದು ಹೇಗೆ, ಯಾವ್ಯಾವ ರೀತಿಯಾದಂತಹ ವಿಶೇಷತೆಗಳು ಅದರಲ್ಲಿದೆ ಎನ್ನುವಂತಹದ್ದನ್ನು ವಿಚಾರ ಮಾಡುವಾಗ, ಚಂಡೇ ಚ ನಿಹತೆ ದೈತ್ಯೇ ಮುಂಡೇ ಚ ವಿನಿಪಾತಿತೆ ಬಹುಲೇಶು ಚ ಸೈನ್ಯೇಷು ಕ್ಷಯಿತೇಶ್ವಸುರೇಶ್ವರಃ. ಚಂಡಮುಂಡ ರಾಕ್ಷಸರು ನಾಶವಾದಂತಹ ಕಾಲದಲ್ಲಿ, ಎಲ್ಲ ತನ್ನ ಸೇನೆಯು ನಾಶ ಆದಂತಹ ಕಾಲದಲ್ಲಿ ರಕ್ತಬೀಜ ಶುಂಭ ನಿಶುಂಭ ರಾಕ್ಷಸರು ಗೊಂದಲಕ್ಕೊಳಗಾಗ್ತಾರೆ. ಆಗ ಎಲ್ಲರೊಂದಿಗೆ ಚರ್ಚೆಯನ್ನು ಮಾಡಿ ತನ್ನ ಯಾವ್ಯಾವ ಮೂಲೆ ಮೂಲೆಗಳಲ್ಲಿ ರಾಕ್ಷಸರಿದ್ದಾರೋ ಅವರೆಲ್ಲರನ್ನೂ ಒಟ್ಟುಗೂಡಿಸುವುದು ಅಂತ. ಈಗ ಭಯೋತ್ಪಾದಕ ರಾಷ್ಟ್ರಗಳು ಹೇಗೆ ಒಂದು ರಾಷ್ಟ್ರ ಮತ್ತೊಂದು ರಾಷ್ಟ್ರಕ್ಕೆ ಸಹಾಯವನ್ನು ಮಾಡ್ತಾ ಇರ್ತದೆಯೋ ಹಾಗೆ ಎಲ್ಲ ಮೂಲೆ ಮೂಲೆಯಲ್ಲಿರುವಂತಹ ಎಲ್ಲ ಭಯೋತ್ಪಾದಕರನ್ನು ಒಂದು ಕಡೆ ಸೇರಿಸಿ ಅವರೆಲ್ಲರೂ ಸೇರಿ ನಾವು ಯುದ್ಧ ಮಾಡಬೇಕಾದಂತಹ ಪರಿಸ್ಥಿತಿ ಬಂದಿದೆ ಎನ್ನುವಂತಹ ರೀತಿಯಲ್ಲಿ ಎಲ್ಲ ರಾಕ್ಷಸರನ್ನು ಕೂಡ ಶುಂಭ ಉದ್ಯೋಗಂ ಸರ್ವಸೈನ್ಯಾನಾಂ ದೈತ್ಯಾನಾಂ ಅಧಿದೇಶ ಅದ್ಯ ಸರ್ವಬಲೈರ್ದೈತ್ಯಾಃ ಷಡಶೀತಿರುದಾಯುಧಾಃ ಕಂಬೂನಾಂ ಚತುರಶೀತಿಃ ನಿರ್ಯಾಂತು ಸಬಲೈರ್ವೃತಾಃ ಕೋಟಿ ವೀರ್ಯಾಣಿ ಧೌಮ್ರಾಣಾಂ ನಿರ್ಗಚ್ಚಂತು ಮಮಾಜ್ಞೆಯ ಕಾಲಕ ದೌಹೃದ ಮೌರ್ಯ ಕಾಲಿಕೇಯ ತಥಾಸುರಾಃ ಯುದ್ಧಾಯ ಸಜ್ಜಾ ನಿರ್ಯಾಂತು ಅಂತ ಎಲ್ಲ ರಾಕ್ಷಸರನ್ನ ಕರೆಸ್ತಾರೆ. ಕಾಲಕರು, ದೌಹೃದರು, ಮೌರ್ಯರು, ಕೋಟಿ ವೀರ್ಯಾಣಿ ಧೌಮ್ರಾಣಂ, ಧೌಮ್ರ ಎನ್ನುವಂಥವರು ಕೋಟಿ ಕೋಟಿ ಸಂಖ್ಯೆಯಲ್ಲಿ, ಹೀಗೆ ಸಂಖ್ಯಾಬಲ ಎನ್ನುವಂತಹದ್ದು ಅವರದ್ದು ಬಹಳ ಇದೆ. ಹೀಗೆ ಎಲ್ಲ ರಾಕ್ಷಸರು ಒಂದಾಗಿ ನಾವು ಯುದ್ಧ ಮಾಡಬೇಕಾದಂತಹ ಅನಿವಾರ್ಯತೆ ಬಂದಿದೆ ಎನ್ನುವಂತಹದ್ದನ್ನು ಸಾರಿ ಎಲ್ಲ ಕಡೆಗೆ ದೂತರನ್ನು ಕಳಿಸಿ ಎಲ್ಲ ರಾಕ್ಷಸರನ್ನು ಒಂದುಗೂಡಿಸಿ ಸೈನ್ಯ ಸಮೇತನಾಗಿ ಯುದ್ಧಕ್ಕೆ ಬರ್ತಾನೆ ಶುಂಭ ನಿಶುಂಭರು. ಹೀಗೆ ಅವರು ಯುದ್ಧಕ್ಕೆ ಬರ್ತಾ ಇರುವಂತಹ ಕಾಲದಲ್ಲಿ ದೇವರು ಯಾವಾಗಲೂ ನಮಗೆ ಒಂದೇ ಸಾರ್ತಿ ಪೂರ್ತಿ ನಾಶ ಮಾಡುವುದಿಲ್ಲ, ಒಂದು ಅವಕಾಶ ಕೊಡ್ತಾನೆ. ಅದಕ್ಕೋಸ್ಕರವಾಗಿ ಕಾಳಿಕಾದೇವಿ ಈಶ್ವರನನ್ನು ಕರೆದು ಹೇಳ್ತಾಳೆ, ಹೋಗಿ ದೂತತ್ವಂ ಗಚ್ಚ ಭಗವನ್ ಪಾರ್ಶ್ವಂ ಶುಂಭ ನಿಶುಂಭಯೋಃ ಬ್ರೂಹಿ ಶುಂಭಂ ನಿಶುಂಭಂಚ ದಾನವಾವತಿ ಗರ್ವಿತೌ ಏಚಾನ್ಯೇ ದಾನವಾಸ್ತತ್ರ ಯುದ್ಧಾಯ ಸಮುಪಸ್ಥಿತಾಃ ತ್ರೈಲೋಕ್ಯಮಿಂದೋ ಲಭತಾಂ ದೇವಾಃ ಸಂತು ಹವಿರ್ಭುಜಃ ಯೂಯಂ ಪ್ರಯಾತ ಪಾತಾಳಂ ಯದಿ ಜೀವಿತುಮಿಚ್ಛಥ. ನಿಮಗೆ ಬದುಕಬೇಕು ಎನ್ನುವಂತಹ ಆಸೆ ಇದ್ರೆ ನೀವು ಪಾತಾಳ ಲೋಕಕ್ಕೆ ಹೋಗಿ ಅಲ್ಲಿ ನೀವು ರಾಕ್ಷಸರ ಜಾಗ ಅಂತ ಮಾಡಿಕೊಟ್ಟದ್ದಾಗಿದೆ, ಅಲ್ಲಿ ನೀವು ಬದುಕೊಳ್ಳಿ, ಇಲ್ಲ ಅಂತಾದ್ರೆ ನಿಮ್ಮನ್ನು ನಾನು ನಾಶ ಮಾಡ್ತೇನೆ ಎನ್ನುವಂತಹ ವಿಚಾರವನ್ನು ತಿಳಿಸುವುದಕ್ಕೋಸ್ಕರವಾಗಿ ಶಿವನನ್ನು ಕಳಿಸ್ತಾಳೆ. ಆದ್ರಿಂದ ಆ ದೇವಿಗೆ ಶಿವದೂತೀತಿ ಲೋಕೇಸ್ಮಿನ್ ತತಸ್ಯಾಖ್ಯಾತಿಮಾಗತ. ಹೀಗೆ ಆ ಭಗವತಿ ಶಿವದೂತಿ ಎಂಬುದಾಗಿ ಲೋಕದಲ್ಲಿ ಖ್ಯಾತಿಯನ್ನು ಹೊಂದುತ್ತಾಳೆ, ಶಿವನನ್ನ ದೂತನನ್ನಾಗಿ ಕಳಿಸಿ. ಆದರೆ ಈಶ್ವರನ ಮಾತನ್ನು ಕೇಳಿದಂತಹ ಆ ರಾಕ್ಷಸರು ವಿನಾಶಕಾಲೇ ವಿಪರೀತ ಬುದ್ಧಿ, ಅವರಿಗೆ ವಿಪರೀತವಾದಂತಹ ಬುದ್ಧಿ ಎನ್ನುವಂತಹದ್ದು ಬಿಡದೆ ದುಷ್ಟರು ಸಿಟ್ಟುಗೊಂಡಂಥವರಾಗಿ ದೇವಿಯ ಮೇಲೆ ಯುದ್ಧವನ್ನು ಸಾರುವುದಕ್ಕೋಸ್ಕರವಾಗಿ ಬಂದುಬಿಡ್ತಾರೆ. ಬಂದಂತಹ ಕಾಲದಲ್ಲಿ ಆ ಭಗವತಿ ಮಹಾದೇವಿ ತನ್ನ ರೂಪವನ್ನ ಇನ್ನು ವಿಸ್ತರಿಸಿಕೊಂಡು ಚಂಡಿಕೆ ಕಾಳಿಕೆಯಾಗಿ ಇನ್ನೊಂದು ರೂಪವನ್ನು ತಾಳುತ್ತಾಳೆ. ಅದೇ ದೇವಿಯ ರೂಪಗಳು ಹಲವಾಗ್ತದೆ. ಬ್ರಹ್ಮೇಶ ಗುಹ ವಿಷ್ಣೂನಾಂ ತಥೇಂದ್ರಸ್ಯ ಶಶಕ್ತಯಃ ಶರೀರೇಭ್ಯೋ ವಿನಿಷ್ಕ್ರಮ್ಯ ತದ್ರೂಪೈಶ್ಚಂಡಿಕಾಂ ಯಯುಃ. ಬ್ರಾಹ್ಮಿ ಬ್ರಹ್ಮನಿಂದ, ಮಾಹೇಶ್ವರಿ ಶಿವನ ಶಕ್ತಿಯಾಗಿ, ವೈಷ್ಣವಿ ವಿಷ್ಣುವಿನ ಶಕ್ತಿಯಾಗಿ, ಕೌಮಾರಿ ಸ್ಕಂದನ ಶಕ್ತಿಯಾಗಿ, ವಾರಾಹಿ, ಇಂದ್ರಾಣಿ, ಚಾಮುಂಡ, ಹೀಗೆ ಎಲ್ಲ ಶಕ್ತಿಗಳು ಕೂಡ ವಿಕಾಸ ಹೊಂದಿ ಸಪ್ತ ಮಾತೃಕೆಯರಾಗಿ ಯುದ್ಧಕ್ಕೋಸ್ಕರವಾಗಿ ಸಜ್ಜಾಗಿ ಯುದ್ಧವನ್ನು ಮಾಡುವುದಕ್ಕೆ ಪ್ರಾರಂಭ ಮಾಡ್ತಾರೆ. ಹೀಗೆ ಎಲ್ಲ ರಾಕ್ಷಸರು ಎದುರು ಬಂದಿದ್ದಾರೆ. ಕೋಟಿ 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 ಮುಸಲವನ್ನು, ಮುದ್ಗರವನ್ನು, ಶಕ್ತಿಯನ್ನು ಅನೇಕ ಆಯುಧಗಳಿಂದ ರಾಕ್ಷಸರು ಪ್ರಹಾರ ಮಾಡಬೇಕಾದ್ರೆ ದೇವಿ ಲೀಲೆಯಿಂದ ಅವೆಲ್ಲವನ್ನು ನಾಶ ಮಾಡ್ತಾ ರಾಕ್ಷಸ ಸೇನೆಯನ್ನು ನಾಶ ಮಾಡುವುದಕ್ಕೆ ಪ್ರಾರಂಭ ಮಾಡ್ತಾಳೆ. ಐಂದ್ರಿಯ ಕುಲಿಶ ಪಾತೇನ ಶತಶೋ ದೈತ್ಯದಾನವಾಹ. ಹೀಗೆ ವಜ್ರಾಘಾತದಿಂದ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಐಂದ್ರಿಯಿಂದ, ಕೌಮಾರಿಯಿಂದ, ವೈಷ್ಣವಿಯಿಂದ, ಪ್ರಾರಾಯಿಂದ ಕಮಂಡಲು ಜಲಾಕ್ಷೇಪ ಹತವೀರ್ಯಾನ್ ಹತೌಜಸಃ ಬ್ರಹ್ಮಾಣಿ. ಬ್ರಹ್ಮಾಣಿ ಕಮಂಡಲುವಿನ ನೀರನ್ನು ತೆಗೆದು ಪ್ರೋಕ್ಷಣೆ ಮಾಡುವ ಮೂಲಕವಾಗಿ ಲಕ್ಷಾಂತರ ರಾಕ್ಷಸರನ್ನು ನಾಶ ಮಾಡ್ತಾರೆ. ಹೀಗೆ ರಾಕ್ಷಸರೆಲ್ಲರೂ ಕೂಡ ಬೆಂಕಿಗೆ ಪತಂಗದ ಹುಳುಗಳು ಬಂದು ಬಿದ್ದು ಸುಟ್ಟು ಸಾಯುವ ಹಾಗೆ ಎಲ್ಲ ನಾಶ ಆಗ್ತಾ ಇದ್ದಾರೆ. ಹೀಗೆ ತಮ್ಮವರೆಲ್ಲ ನಾಶ ಆಗ್ತಾ ಇರಬೇಕಾದ್ರೆ ಅಳಿದುಳಿದವರು ಓಡಿ ಹೋಗುವುದಕ್ಕೆ ಪ್ರಾರಂಭ ಮಾಡ್ತಾರೆ. ಪಲಾಯನ ಪರಾನ್ ದೃಷ್ಟ್ವಾ ರಕ್ತಬೀಜೋ ಮಹಾಸುರಃ.
ತನ್ನ ಸೈನಿಕರೆಲ್ಲ ಓಡ್ತಾ ಇರುವುದನ್ನು ಕಂಡಂತಹ ರಕ್ತಬೀಜ ಎನ್ನುವಂತಹ ಒಬ್ಬ ರಾಕ್ಷಸ ಅವರೆಲ್ಲರನ್ನೂ ಕೂಡ ಬನ್ನಿ ನಾನಿದ್ದೇನೆ ಹೆದರಬೇಡಿ, ಅದು ಏನ್ ಮಾಡ್ತಾಳೆ ನೋಡೇ ಬಿಡುವ ಅಂತ ಹೇಳಿ ಅವರೆಲ್ಲರನ್ನು ಒಗ್ಗೂಡಿಸಿ ಅವರಿಗೆ ಧೈರ್ಯವನ್ನು ತುಂಬಿ ಮತ್ತೆ ಯುದ್ಧಕ್ಕೋಸ್ಕರವಾಗಿ ಸಜ್ಜಾಗಿ ಬರ್ತಾನೆ. ಬಂದಂತಹ ರಕ್ತಬೀಜ ರಾಕ್ಷಸನಿಗೆ ತತಶ್ಚೈಂದ್ರಿಯ ಸ್ವವಜ್ರೇಣ ರಕ್ತಬೀಜ ಮತಾಡಯತ್. ಮೊದಲು ಐಂದ್ರಿ ದೇವಿ ರಕ್ತಬೀಜನನ್ನು ವಜ್ರಾಯುಧದಿಂದ ಹೊಡೆದು ಬಿಡ್ತಾಳೆ, ಆಘಾತವನ್ನು ಮಾಡ್ತಾಳೆ. ಐಂದ್ರಿ ಕುಲಿಶಪಾತೇನ, ಐಂದ್ರಿಯ ಆ ವಜ್ರಾಘಾತದಿಂದಾಗಿ ರಕ್ತ ಎನ್ನುವಂತಹದ್ದು ಚಿಮ್ಮುತ್ತದೆ. ಚಿಮ್ಮಿದಂತಹ ರಕ್ತದಿಂದ ರಕ್ತಬೀಜನ ತತ್ಪ್ರಮಾಣೋ ಮಹಾಸುರಾಹ, ರಕ್ತಬೀಜನಂತೆ ಇರುವಂತಹ ಇನ್ನು ಅನೇಕ ರಾಕ್ಷಸರು ಹುಟ್ಟಿಕೊಳ್ತಾರೆ. ರಕ್ತಬಿಂದುರ್ ಯದಾ ಭೂಮೌ ಪತತ್ಯಸ್ಯ ಶರೀರತಃ ತತ್ ಸಮುತ್ಪತತಿ ಮೇದಿನ್ಯಾಂ. ಹೀಗೆ ಭೂಮಿಯ ಮೇಲೆ ಆ ರಕ್ತ ಎನ್ನುವಂತಹದ್ದು ಬಿದ್ದ ಕ್ಷಣದಲ್ಲಿ ಅನೇಕ ರಾಕ್ಷಸರಾಗಿ ಹೊರಹೊಮ್ಮುತ್ತಾರೆ. ಆಗ ಕೌಮಾರಿ ದೇವಿ ಬಂದು ಇನ್ನೂ ಮತ್ತೆ ಪುನಃ ತನ್ನ ಆಯುಧದಿಂದ ಹೊಡೆಯುತ್ತಾಳೆ. ಎಲ್ಲ ಸಪ್ತ ಮಾತೃಕೆಯರು ಕೂಡ ಆ ರಾಕ್ಷಸನಿಗೆ ಪ್ರಹಾರವನ್ನು ಮಾಡಿದಾಗ ಅವನ ರಕ್ತ ಎನ್ನುವಂತಹದ್ದು ಬಹಳ ವಿಸ್ತಾರವಾಗಿ ಹರಿದು ಹೋಗ್ತದೆ. ಸಹಸ್ರಶಃ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಹೀಗೆ ರಕ್ತ ಬೀಜನಂತೆಯೇ ರಕ್ತ ಬೀಜನಷ್ಟೇ ಪರಾಕ್ರಮಶಾಲಿಗಳಾದಂತಹ ರಾಕ್ಷಸರ ಸಮೂಹದಿಂದ ಜಗದ್ವ್ಯಾಪ್ತಂ, ಎಲ್ಲ ಕಡೆಯೂ ತುಂಬಿ ಹೋಯಿತು ರಕ್ತ ಬೀಜ. ಎಲ್ಲ ನೋಡಿದ್ರು ರಕ್ತ ಬೀಜ ರಾಕ್ಷಸರು ಅಟ್ಟಹಾಸವನ್ನು ಮಾಡ್ತಾ ಇದ್ದಾನೆ, ಹ ಹ ಹ ಹ ಅಂತ ನಗ್ತಾ ಇದ್ದಾನೆ. ಅಟ್ಟಹಾಸದಿಂದ ಮೆರೆಯುತ್ತಿರುವಂತಹ ಆ ರಕ್ತಬೀಜ ರಾಕ್ಷಸನ ನಗೆಯನ್ನು ನೋಡಿದಾಗ ದೇವತೆಗಳು ವಿಷಣ್ಣವದನರಾಗಿಬಿಡ್ತಾರೆ. ಅಯ್ಯೋ ಹೀಗಾಯ್ತಲ್ಲ, ಇನ್ನು ನಮ್ಮ ಹತ್ರ ಏನು ಮಾಡ್ಲಿಕ್ಕಾಗುವುದಿಲ್ಲ ಅಂತ ಹೇಳಿದಾಗ ತಾನ್ ವಿಷಣ್ಣಾನ್ ಸುಧಾನ್ ದೃಷ್ಟ್ವಾ ಚಂಡಿಕಾ ಪ್ರಹಸಸ್ವರಂ ಉವಾಚ ಕಾಲಿ ಚಾಮುಂಡೆ ವಿಸ್ತೀರ್ಣಂ ವದನಂ ಕುರು. ಹೇ ಚಾಮುಂಡೆ, ನೀನು ದೊಡ್ಡದಾಗಿ ಬಾಯನ್ನ ತೆಗೆಯುವಂಥವಳಾಗು. ರಕ್ತಬಿಂದೋ ಪ್ರತೀಚ್ಛತ್ವಂ ವಕ್ತ್ರೆ ನಾನೇನೆ ವೇಗಿನ. ಯಾವಾಗ ರಕ್ತಬೀಜನಿಗೆ ಘಾತ ಮಾಡಿದಾಗ ಏನು ರಕ್ತದ ಬಿಂದುಗಳು ಹೊರಹೊರಡುತ್ತವೆಯೋ ಆ ಮೂಲಕವಾಗಿ ಆ ರಕ್ತ ಬಿಂದುವನ್ನು ನೀನು ಸ್ವೀಕಾರ ಮಾಡು, ಮುಖದಲ್ಲಿ ಅವರನ್ನ ರಕ್ತಬೀಜನನ್ನು ನೀನು ಸ್ವೀಕಾರ ಮಾಡು ಅಂತ ಹೇಳಿ ರಕ್ತಬೀಜನಿಗೆ ಪ್ರಹಾರ ಮಾಡುವುದಕ್ಕೆ ಮುಂದಾಗ್ತಾಳೆ. ಆಗ ಆ ಮಹಾಕಾಳಿ ಅವಳೇ ಕಾಳರಾತ್ರಿ, ಅವಳೇ ರಕ್ತಬೀಜ ನಾಶಿನಿ, ಅವಳೇ ಕಾಲಿಕಾ, ಅವಳೇ ಚಾಮುಂಡ. ಅವಳು ತನ್ನ ವಿಸ್ತೀರ್ಣವಾದಂತಹ ಜಗದಗಲದ ಬಾಯನ್ನ ತೆಗೆದು ನಾಲಿಗೆಯನ್ನು ಹೊರಚಾಚಿ ಎಲ್ಲ ರಾಕ್ಷಸರನ್ನು, ಆ ರಕ್ತಬೀಜ ಎನ್ನುವಂತಹ ರಾಕ್ಷಸರ ಸಮೂಹ ಏನಿದೆ ಅವರೆಲ್ಲರನ್ನೂ ಕೂಡ ಹೊಡೆದಂತಹ ಕಾಲದಲ್ಲಿ ಅವರೆಲ್ಲರೂ ಕೂಡ ಆಕೆಯ ಬಾಯಿಯೊಳಗೆ ಪ್ರವೇಶವನ್ನು ಮಾಡುವಂತಾಗ್ತದೆ. ಹೀಗೆ ಎಲ್ಲ ರಾಕ್ಷಸರು ಕೂಡ ಸಾವಿನ ಅರಮನೆಯನ್ನು ಹೊಕ್ಕು ಹೋಗ್ತಾ ಇರಬೇಕಾದ್ರೆ ಆ ರಕ್ತಬೀಜ ರಾಕ್ಷಸನ ಎಲ್ಲ ರಕ್ತವೂ ಕೂಡ ನಾಶ ಆಗ್ತಾ ಬರ್ತದೆ. ಹೀಗೆ ನೀರಕ್ತಶ್ಚ ಮಹೀಪಾಲ ರಕ್ತಬೀಜೋ ಮಹಾಸುರಃ. ಹೀಗೆ ದೇವಿಯ ಪ್ರಹಾರದಿಂದಾಗಿ ರಕ್ತಬೀಜ ಹುಟ್ಟಿದಂತಹ ಎಲ್ಲ ರಾಕ್ಷಸರನ್ನೂ ಕೂಡ ತಿಂತ ತಿಂತ ನಾಶ ಮಾಡ್ತಾ ಇರಬೇಕಾದ್ರೆ ರಕ್ತಬೀಜ ರಾಕ್ಷಸನಲ್ಲಿ ರಕ್ತವೇ ಇಲ್ಲದೆ ಇದ್ದಾಗ್ತದೆ. ಹೀಗೆ ರಕ್ತ ಬೀಜನಲ್ಲಿ ರಕ್ತ ಇಲ್ಲ ಅಂತ ಆದಾಗ ಅವನಲ್ಲಿ ಶಕ್ತಿಹೀನನಾದ. ಆ ಶಕ್ತಿಹೀನನಾದ ಅಂದಾಗ ಅವನಲ್ಲಿದ್ದಂತಹ ಯಾವ ಒಂದು ಚೇತನ ಚೈತನ್ಯ ಅನ್ನುವಂಥದ್ದಿದೆಯೋ ಆ ಚೈತನ್ಯಹೀನನಾಗಿ ಆತ ಹಸುವನ್ನು ಕಳೆದುಕೊಳ್ತಾನೆ. ಈ ಪ್ರಕಾರವಾಗಿ ಸಪ್ತ ಮಾತೃಕೆಯರಿಂದ ಸಹಿತಳಾದಂತಹ ಚಾಮುಂಡೆ ಮಹಾಕಾಳಿ ಆ ರಕ್ತಬೀಜ ರಾಕ್ಷಸನನ್ನ ನಾಶ ಮಾಡ್ತಾಳೆ. ಈಗಲೂ ನಮ್ಮ ಕಲಿಯುಗದಲ್ಲಿ ರಕ್ತಬೀಜರ ಸಂಖ್ಯೆ ಅತೀ ಹೆಚ್ಚಾಗುತ್ತಿದೆ, ಭಯೋತ್ಪಾದಕರು. ಹಾಗೆಯೇ ಆಂತರಿಕವಾಗಿ ನಮ್ಮಲ್ಲಿಯೇ ಇದ್ದು ಭಯವನ್ನು ಹುಟ್ಟಿಸುವಂಥವರು. ಹೀಗೆ ಅನೇಕ ರೀತಿಯಾದಂತಹ ದುಷ್ಟರ ಸಂಖ್ಯೆ ಹೆಚ್ಚಾಗಿದೆ. ಈ ಸಜ್ಜನರಿಂದ ಶಿಷ್ಟರಿಂದ ಪೂಜಿಸಲ್ಪಡ್ತಾ ಇರುವಂತಹ ಆ ಮಹಾಕಾಳಿ ಭಗವತಿ ಚಂಡಿಕೆ ದುರ್ಗಾ ಪರಮೇಶ್ವರಿ ಎಲ್ಲ ದುಷ್ಟಶಕ್ತಿಗಳನ್ನು ದುಷ್ಟತನವನ್ನು ನಾಶ ಮಾಡ್ತಾ, ಯಾಕೆಂದ್ರೆ ದುಷ್ಟಶಕ್ತಿ ಅನ್ನುವಂತಹದ್ದು ಈಗ ಪೂಜೆ ಮಾಡೋರೆಲ್ಲ ಒಳ್ಳೆಯವೇ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ನಮ್ಮ ಒಳಗೂ ಕೂಡ ಅಂತರಂಗದಲ್ಲಿ ಕೆಟ್ಟತನ ಅಂತ ಇರ್ತದೆ. ಹೀಗೆ ಆ ಕೆಟ್ಟದ್ದು ಅನ್ನುವಂಥದ್ದು ಏನೇನಿದೆಯೋ ಅದೆಲ್ಲವನ್ನು ಅಳಿಸ್ತಾ ಎಲ್ಲರಲ್ಲಿಯೂ ಕೂಡ ಸದ್ಬುದ್ಧಿ, ಬುದ್ಧಿ ಎಂದಾಗ ನೆನಪಾಗ್ತದೆ. ಇವತ್ತಿನ ದಿನ ಮೂಲ ನಕ್ಷತ್ರ ಪ್ರಾಪ್ತಿಯಾದ ಕಾರಣದಿಂದಾಗಿ ವಿದ್ಯಾದಿ ದೇವತೆಯಾದಂತಹ ಶಾರದೆಯನ್ನ ಸರಸ್ವತಿಯಾಗಿ ನಾವು ಪೂಜೆ ಮಾಡುವಂತಹದ್ದು. ಸರಸ್ವತಿ ಪೂಜನೆಯ ದಿನ ಸಪ್ತಮಿ. ಎಲ್ಲ ಮಕ್ಕಳಿಗೂ ಕೂಡ ವಿದ್ಯಾದಾಯಿನಿ ಆಕೆ. ಆದ್ದರಿಂದ ಕಲಿತಾ ಇರುವಂತಹ ಎಲ್ಲ ಮಕ್ಕಳಿಗೂ ಕೂಡ ಸದ್ವಿದ್ಯೆಯನ್ನ ಸಮೃದ್ಧವಾಗಿ ಮೇಧಾ ಪ್ರಜ್ಞಾ ಶಕ್ತಿ ಸಮೇತಳಾಗಿ ಆ ಭಗವತಿ ನೀಡಿ ಕಾಪಾಡಲಿ ಎಂಬುದಾಗಿ ಭಗವತಿಯಲ್ಲಿ ಪ್ರಾರ್ಥಿಸುವ, ಎಲ್ಲರಿಗೂ ಸದ್ಬುದ್ಧಿಯನ್ನು ಕೊಟ್ಟು ದೇವಿ ಕರುಣಿಸಲಿ ಎಂಬುದಾಗಿ ದೇವಿಯಲ್ಲಿ ಪ್ರಾರ್ಥಿಸ್ತಾ ನಮೋ ನಮಃ. ಹರಸಿ ಆಶೀರ್ವದಿಸಿ.